Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಅಬ್ಬಬ್ಬಾ ಎಂಥ ಗುಂಡಿಗಳು! ಈ ರಸ್ತೆ ಗುಂಡಿಗಳಲ್ಲಿ ಸಂಚಾರ ಮಾಡ್ತಿರುವ ಸಾರ್ವಜನಿಕರು, ಮಕ್ಕಳು ಹಾಗೂ ಮಹಿಳೆಯರು ಜೀವನವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾಗಿದೆ. ಯಾಕಂದ್ರೆ ಈ ರಸ್ತೆ ಸಂಪೂರ್ಣವಾಗಿ ಅದು ಕೆಟ್ಟೋಗಿದೆ. ಯಾವುದಪ್ಪ ಈ ರಸ್ತೆ ಅನ್ಕೊಂಡಿದ್ರಾ? ಇದು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕುವೆಂಪು ನಗರ ವಾರ್ಡ್ ನಂಬರ್ 11ರಲ್ಲಿ ಸಿಂಗಾಪುರದಿಂದ MS ಪಾಳ್ಯ ಮಾರ್ಗಕ್ಕೆ ಹೋಗುವ ರಸ್ತೆ ಇದು. ಈ ರಸ್ತೆ ದುರಸ್ತಿಗೆ ಕೋಟಿಗಟ್ಟಲೆ ಹಣ ಸರ್ಕಾರ ಬಿಡುಗಡೆ ಮಾಡುತ್ತೆ. ರಸ್ತೆ ಗುಂಡಿಗಳು ದುರಸ್ತಿ ಮಾಡಲು ಅಧಿಕಾರಿಗಳಿಗೆ ಕೇಳಿದ್ರೆ ಆ ಸರ್ಕಾರದಿಂದ ಹಣವನ್ನು ಮಂಜೂರು ಆಗಿಲ್ಲ ಅಂತ ಉತ್ತರಿಸ್ತಾರೆ. ಈ ರಸ್ತೆ ಗುಂಡಿಗಳಿಂದ ಯಾರಿಗಾದರೂ ಅಪಘಾತ ಆಗೋವರೆಗೂ ನಿಮಗೆ ಸಮಾಧಾನ ಇಲ್ಲ ಅಂತ ಕಾಣುತ್ತೆ. ದಯಮಾಡಿ ಈ ಕಡೆಗೆ ಗಮನ ಹರಿಸಿ. ನಮ್ಮ ಕ್ಷೇತ್ರದ ಶಾಸಕರೇ ಹಾಗೂ ನಮ್ಮ ಮಾಜಿ ಸದಸ್ಯರು, ನಾವು ತಮಗೆ ಸಾರ್ವಜನಿಕ ಪರವಾಗಿ ವಿನಂತಿಸ್ತಾ ಇದ್ದೇವೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.